ನಮಸ್ಕಾರ ವೀಕ್ಷಕರೇ, No.1 channel ಮುಖಾಂತರ ನಿಮಗೆ ಆತ್ಮೀಯವಾದ ಸ್ವಾಗತ ಬಯಸುತ್ತೇನೆ. ವೀಕ್ಷಕರೇ, ನಾನು ಸೈಯದ್. ಇವತ್ತು ಒಂದು ಕರ್ನಾಟಕ ರಾಜ್ಯಕ್ಕೆ ಎಂಥ ನಾಯಕತ್ವ ಬೇಕು, ಯಾರ ಮುಂದಾಳತ್ವದಲ್ಲಿ ಕರ್ನಾಟಕ ರಾಜ್ಯದಲ್ಲಿ ಸುಭದ್ರ 5 ವರ್ಷದ ಒಂದು ತಾಳ್ಮೆ, ಸಂಯಮತೆಯ, ಮಾನವೀಯತೆಯ ಹರಿಕಾರನಾಗಿ 5 ವರ್ಷ ಚುಕ್ಕಾಣಿ ಹಿಡಿಯುವಂಥ ನಾಯಕತ್ವ ಯಾರಿಂದ ಆಗಬೇಕು ಅನ್ನೋ ಒಂದು ಕಂಪ್ಲೀಟ್ ಸ್ಟೋರಿ ತೊಗೊಂಬಂದಿದ್ದೀನಿ ವೀಕ್ಷಕರೇ. ಎಲ್ಲರ ಗಮನ ಆ ನಾಯಕನ ಮೇಲಿದೆ, ಎಲ್ಲರ ಅಭಿಮಾನಿಗಳು ಸಹಿತ ಅವರ ಪರವಾಗಿ ಇವತ್ತು ಬ್ಯಾಟಿಂಗ್ ಆರಂಭ ಮಾಡ್ತಾ ಇದ್ದಾರೆ. ಮೈಸೂರಿಂದ ಹಿಡಿದು ಬೆಂಗಳೂರುವರೆಗೆ ಚಿರಪರಿಚಿತರಾದಂಥ ಕರ್ನಾಟಕ ರಾಜ್ಯಕ್ಕೆ ಒಂದು ಅನೇಕ ಸಾರಿ ಮಂತ್ರಿಗಳಾಗಿ ಸಣ್ಣ ವಯಸ್ಸಿನಲ್ಲಿ ಒಂದು ನಗರಸಭೆಯ ಚುನಾವಣೆಯ ಮುಖಾಂತರ ತನ್ನ ರಾಜಕೀಯ ಅಧ್ಯಾಯ ಪ್ರಾರಂಭ ಮಾಡಿದಂಥ ಒಬ್ಬ ನಾಯಕ ಇವತ್ತು ಮುಖ್ಯಮಂತ್ರಿ ಗಾದಿಗೆ ಸಂಪೂರ್ಣ 100ಕ್ಕೆ 100 ಅರ್ಹತೆ ಪಡೆದುಕೊಂಡು ಅನೇಕ ಜನಬೆಂಬಲ ವ್ಯಕ್ತಪಡಿಸುತ್ತಿರುವ ಜನರಿಗೆ ಒಂದು 5 ವರ್ಷದ ಸುಭದ್ರ ಸರ್ಕಾರ ನೀಡಬೇಕು ಅನ್ನೋದೇ ಜನಾಭಿಪ್ರಾಯ. ಅವರು ರಾಮ್ ಮನೋಹರ್ ಲೋಹಿಯಾ, ಜಯಪ್ರಕಾಶ್ ನಾರಾಯಣ್ ಇವರೆಲ್ಲರ ಅನುಯಾಯಿಯಾಗಿ ಅವರೆಲ್ಲರ ತತ್ವ ಸಿದ್ಧಾಂತಗಳನ್ನು ಅಳವಡಿಸಿಕೊಂಡು ಅವರ ಅಧ್ಯಯನ ಮಾಡಿಕೊಂಡು ಯಾವ ರೀತಿ ಜನರಿಗೋಸ್ಕರ ಒಂದು ಗ್ರಾಮೀಣ ಮಟ್ಟದಲ್ಲಿ ಸರ್ಕಾರದ ಒಂದು ಅನೇಕ ಯೋಜನೆಗಳು ಮನೆ ಮನೆಗೆ ತಲುಪಬೇಕೆನ್ನೋ ಒಂದು ಇಚ್ಛಾ ಶಕ್ತಿಯನ್ನು ಇಟ್ಕೊಂಡು ಒಂದು ನಗರಸಭೆಯಿಂದ ರಾಜಕೀಯ ಪ್ರಾರಂಭ ಮಾಡಿದ ವ್ಯಕ್ತಿ ಇವತ್ತು ಕರ್ನಾಟಕದಲ್ಲಿ ಮಿನುಗುತ್ತಾರೆಯಾಗಿ ಬೆಳೆಯುತ್ತಿರುವುದು ನಿಮಗೆಲ್ಲರಿಗೂ ಗೊತ್ತಿದೆ ವೀಕ್ಷಕರೇ. ನಮ್ಮ No.1 channel ಇಡೀ ಕರ್ನಾಟಕ ಅಲ್ಲ, ಇಡೀ ಭಾರತದಲ್ಲಿ ಇವತ್ತು ಎಲ್ಲ ರೀತಿ ಎಲ್ಲ ಜನರ ಅಭಿಪ್ರಾಯಕ್ಕೆ ಪೂರಕವಾಗಿ ಎಲ್ಲರ ಪ್ರೀತಿ ಪ್ರಶಂಸೆಗೆ ಪಾತ್ರವಾಗ್ತಾ ಇದೆ. ಅಲ್ಲಿಂದನೂ ನಮಗೆ ಕಾಲ್ ಮಾಡ್ತಾ ಇದ್ದಾರೆ, ನಮಗೆ ಅವರನ್ನ ನಾಯಕರನ್ನ ಭೇಟಿ ಮಾಡಿಸಿ ಸಾರ್ ಅಂತ ನಾವು ಹೇಳಿದೀವಿ ಅವರಿಗೆ. ಆ ನಾಯಕ ಜನಸಾಮಾನ್ಯ ನಾಯಕ, ಅವರಿಗೆ ಭೇಟಿ ಆಗಲಿಕ್ಕೆ ಯಾರ ಮಧ್ಯವರ್ತಿಗಳ ಅವಶ್ಯಕತೆ ಇಲ್ಲ. ನೇರವಾಗಿ ನೀವು ಹೋಗ್ಬೋದು, ನೇರವಾಗಿ ನಿಮ್ಮ ಸುಖ ದುಃಖ ಕೇಳಬಹುದು. ನಮಗೆ ದಾವಣಗೆರೆ ಮತ್ತು ಪಿರಿಯಾಪಟ್ಟಣ, ಮೈಸೂರು ಗ್ರಾಮೀಣ, ಚಾಮರಾಜನಗರ, ಅನೇಕ ರೀತಿಯ ಶಿಕಾರಿಪುರ್ ಎಂತೆಂಥ ಜನರು ನಮಗೆ ದೂರವಾಣಿ ಮುಖಾಂತರ ಮಾತು ಕೇಳಿದಾಗ ನಮಗೆ ಆ ನಾಯಕನ ಹತ್ರ ನಾವು ನೇರವಾಗಿ ಬೊಟ್ಟು ಮಾಡಿ ತೋರಿಸಿದ್ವಿ. ನೀವು ಅಲ್ಲಿ ಹೋಗಿ ನಿಮ್ಮ ಪರಿಹಾರನ ಕೇಳ್ಕೊಳ್ಳಿ, ನಾವು ಅದಕ್ಕೆ ವೇದಿಕೆ ಕಲ್ಪಿಸಿಕೊಡುವುದು ಅವಶ್ಯಕತೆ ಇಲ್ಲ. ನೀವು ನೇರವಾಗಿ ಹೋಗ್ಬೋದು, ನೇರವಾಗಿ ನಿಮ್ಮ ಯಾವುದೇ ಸಮಸ್ಯೆಗಳನ್ನ ಹೇಳ್ಕೊಂಡು ನೀವು ಜನಸಂಘಟನೆಯಲ್ಲಿ ತೊಡಗಬಹುದು. ಇದು ಒಂದು ಸಮಾಜ ಸೇವೆಯ ಒಂದು ಪ್ರತಿಕಾರದ ರೂಪ. ಗ್ರಾಮ ಮಟ್ಟದಲ್ಲಿ ಇವತ್ತು ಕರ್ನಾಟಕ ರಾಜ್ಯಾದ್ಯಂತ ಯುವಕರ ಪಡೆ ತಯಾರಾಗ್ತಾ ಇದೆ. ಆ ಯುವಕರ ಪಡೆ ಯಾತಕ್ಕಾಗಿ ತಯಾರಾಗ್ತಾ ಇದೆ, ಮುಂದಿರುವ ಸವಾಲುಗಳು ಏನು? ಗ್ರಾಮ ಪಂಚಾಯಿತಿ ಚುನಾವಣೆ ಘೋಷಣೆಯಾಗಿದೆ. ಇವತ್ತು ಕರ್ನಾಟಕ ರಾಜ್ಯದ ಬೀದರ್ದಿಂದ ಹಿಡಿದು ಮೈಸೂರುವರೆಗೆ ಪಕ್ಷ ಸಂಘಟನೆಯಲ್ಲಿ ತೊಡಗಿ ಗ್ರಾಮ ಮಟ್ಟದಿಂದ ಲಕ್ಷಾಂತರ ಇವತ್ತು ಗ್ರಾಮ ಪಂಚಾಯಿತಿ ಸದಸ್ಯರನ್ನಾಗಿ ಆಯ್ಕೆ ಮಾಡುವ ಕಾಲ ಪ್ರಬುದ್ಧ ಮತದಾರನ ಮುಂದೆ ಇದೆ ವೀಕ್ಷಕರೇ ಇವತ್ತು. ಆದರೆ ಮತದಾರ ಒಂದು ಸ್ವಲ್ಪ ಗೊಂದಲಮಯ ವಾತಾವರಣದಲ್ಲಿದ್ದಾನೆ. ಅನೇಕ ಚುನಾವಣೆಗಳು ಬರ್ತಾ ಇದ್ದಾವೆ, ಅನೇಕ ನಾಯಕರು ಬರ್ತಾ ಇದ್ದಾರೆ, ಅನೇಕ ಮಹಾನ್ ನಾಯಕರು ಬಂದು ಏನೇನೋ ಆಸೆ ಆಮಿಷ ಮತ್ತು ಆಶ್ವಾಸನೆಗಳನ್ನು ಕೊಟ್ಟು ಹೋಗ್ತಾ ಇದ್ದಾರೆ. ಆದರೆ ಯಾವುದೇ ಪರಿಣಾಮಕಾರಿ ಕಾರ್ಯಕ್ರಮಗಳನ್ನು ಹಾಕಿಕೊಂಡಿಲ್ಲ. ಅದಕ್ಕೆ ಗ್ರಾಮ ಪಂಚಾಯಿತಿಯಲ್ಲಿ ನಡೆಯುತ್ತಿರುವ ಕೆಲವು ಅವ್ಯವಹಾರಗಳು, ಗ್ರಾಮ ಪಂಚಾಯಿತಿಯಲ್ಲಿ ಯಾವ ರೀತಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಮತ್ತು ಸದಸ್ಯರು ಯಾವ ರೀತಿ ಹಣದ ವ್ಯವಹಾರ ಮಾಡ್ತಾರೆ, ಅದರಲ್ಲಿ PDOಗಳು ಹೇಗೆ ಶಾಮೀಲಾಗ್ತಾರೆ, ಅದರದ್ದು ಒಂದು ಒಂದು ಕಾಮಿಡಿ ತುಣುಕೊಂದಿದೆ. ಅದನ್ನು ಸಹಿತ ನೀವು ನಮ್ಮ ದೃಶ್ಯದಲ್ಲಿ ನೋಡಬಹುದು ವೀಕ್ಷಕರೇ. ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಒಂದು ಶಾಸಕ ಕೊಟ್ಟಂಥ ಪ್ಲಾಟ್ಗಳ ಬಗ್ಗೆ ಯಾವ ರೀತಿ ಅವರು ವ್ಯವಹಾರನ ಕುದುರಿಸ್ತಾರೆ, ಇವೆಲ್ಲವನ್ನು ಗಮನದಲ್ಲಿ ಇಟ್ಕೊಂಡು ಇವತ್ತು ಯುವಕರ ಪಡೆ ಈ ನಾಯಕನ ಬೆನ್ನು ಹತ್ತಿದ್ದಾರೆ. ಆ ನಾಯಕ ಯಾರು? ಅನೇಕ ರಸಮಂಜರಿ ಆಗಲಿ, ಅನೇಕ ಕಲೆಗಳಾಗಲಿ, ಅನೇಕ ಸಾಂಸ್ಕೃತಿಕ ಕಾರ್ಯಕ್ರಮಗಳಾಗಲಿ, ಅನೇಕ ಸಮಾಜ ಸೇವೆಯ ಅನೇಕ ಬಹುಮುಖ ಪ್ರತಿಭೆಯುಳ್ಳವನಾಗಿ ಇವತ್ತು ಕರ್ನಾಟಕ ರಾಜ್ಯದಲ್ಲಿ ಎಲ್ಲೂ ನೋಡಿದರೂ ಸಹಿತ ಆ ಕುಟುಂಬದ ಪ್ರಮುಖ ಚುಕ್ಕಾಣಿ ಹಿಡಿದು ರಾಜಕೀಯ ಅನುಭವ ಹೊಂದಿ ಆ ಕುಟುಂಬದ ರಾಜಕೀಯ ನೇತಾರನಾಗಿ ಇವತ್ತು ಹೊರಹೊಮ್ಮುತ್ತಿರುವ ವ್ಯಕ್ತಿ ಅಂದರೆ ಅದೇ ಬೆಳಗಾವಿ ಜಿಲ್ಲೆಯ ಸತೀಶ್ ಜಾರಕಿಹೊಳಿ ವೀಕ್ಷಕರೇ. ಸತೀಶ್ ಜಾರಕಿಹೊಳಿಯ ಬಗ್ಗೆ ಯಾಕೆ ಪದೇ ಪದೇ ಹೇಳ್ತಾ ಇದ್ದೀನಿ ಅಂದರೆ, ನಮಗೆ ಅನೇಕ ಅವರ ನಮಗೆ ಪರಿಚಯವಿಲ್ಲದ ಅಭಿಮಾನಿಗಳು ನಮ್ಮ ಚಾನಲ್ ಮುಖಾಂತರ ನಮ್ಮ ದೂರವಾಣಿ ಸಂಖ್ಯೆಯನ್ನು ನೋಡಿಕೊಂಡು ಅನೇಕ ಫೋನ್ ಮುಖಾಂತರ ಹೇಳ್ತಾ ಇದ್ದಾರೆ, ಸಾರ್ ಇವತ್ತು ಕರ್ನಾಟಕಕ್ಕೆ ಇಂಥ ನಾಯಕನ ಅವಶ್ಯಕತೆ ಇದೆ. ಈ ನಾಯಕನಲ್ಲಿ ಸ್ವಾಭಿಮಾನ ಇದೆ, ಸ್ವಾರ್ಥ ಇಲ್ಲ. ಅನೇಕ ರೀತಿಯ ಅವರು ತಮ್ಮ ಸಮಾಜ ಸೇವೆಯಲ್ಲಿ ತೊಡಗಿ ಅನೇಕ ಯುವಕರನ್ನು ತಯಾರು ಮಾಡಿ ಇವತ್ತು ಕರ್ನಾಟಕ ರಾಜ್ಯಕ್ಕೆ ಅಪಾರ ಕೊಡುಗೆಗಳನ್ನು ಕೊಟ್ಟಂಥ ಒಬ್ಬ ಸಿಂಪಲ್ ಮತ್ತು ಚಾಣಾಕ್ಷ ಚತುರ ರಾಜಕಾರಣಿ. ಯಾವಾಗಲೂ ಐಷಾರಾಮಿ ಜೀವನಕ್ಕೆ ಮಾರು ಹೋಗಲಿಲ್ಲ. ಎಲ್ಲೋ ಕೂತ್ಕೊಂಡು ಊಟ ಮಾಡುವ ವ್ಯಕ್ತಿ, ಎಲ್ಲೋ ಒಂದು ಬಡವರ ಮನೆಯಲ್ಲಿ ನೆಲದ ಹಾಸಿಗೆ ಮೇಲೆ ಕೂತು ಅನ್ನ ಉಣ್ಣುವ ಇಂಥ ಅನ್ನದ ನೇತಾರ ಈ ಸತೀಶ್ ಜಾರಕಿಹೊಳಿ ಇವತ್ತು ಮೈಸೂರಿನಿಂದ ಹಿಡಿದು ಬೀದರ್ವರೆಗೆ ತಮ್ಮ ಅಭಿಯಾನ ಪ್ರಾರಂಭ ಮಾಡುವ ಸಹಯೋಗದಲ್ಲಿ ತಯಾರಿ ಇದ್ದಾರೆ. ಈಗಾಗಲೇ ಕೆಲವು ಜಿಲ್ಲೆಗಳಲ್ಲಿ ಅವರು ಹೋಗಿ ಭೇಟಿಯಾಗಿ ಬಂದಾಗ ಅಲ್ಲಿ ಒಂದು ಶಕ್ತಿ ಬರ್ತಾ ಇದೆ ಯುವಕರಿಗೆ. ಆ ಯುವಕರೇ ಇವತ್ತು ಕರ್ನಾಟಕ ರಾಜ್ಯದ ಚುಕ್ಕಾಣಿ ಹಿಡಿಯುವಲ್ಲಿ ಆ ಯುವಕರಲ್ಲಿ ಹುರಿದುಂಬಿಸಿ ಆ ಯುವಕರಿಗೆ ಒಂದು ಪ್ರೇರಣೆ, ಆದರ್ಶ ತತ್ವ ಸಿದ್ಧಾಂತಗಳನ್ನು ಬುದ್ಧ ಬಸವ ಅಂಬೇಡ್ಕರರ ತತ್ವ ಸಿದ್ಧಾಂತದಿಂದ ಯಾವ ರೀತಿ ನಾವು ಪರಿಣಾಮಕಾರಿ ಇವತ್ತು ಯುವಕರಲ್ಲಿ ಒಂದು ಮೂಡಿ ಬರಬೇಕಾಗಿದೆ. ದೇಶಕ್ಕೆ ನಮ್ಮ ಕೊಡುಗೆ ಏನು, ದೇಶಕ್ಕೆ ನಮ್ಮ ಶಕ್ತಿ ಏನು, ದೇಶಕ್ಕಾಗಿ ನಾವು ಏನು ಮಾಡಬೇಕು, ನಮ್ಮ ನೆರೆಹೊರೆಯವರನ್ನು ಹಿಡ್ಕೊಂಡು ಇವತ್ತು ನಗರ ಮತ್ತು ರಾಜಧಾನಿ ಮತ್ತು ದೆಹಲಿವರೆಗೆ ನಮ್ಮ ಯಾತ್ರೆ ಹೇಗೆ ಸಾಗಬೇಕು, ಯಾವ ರೀತಿ ನಾವು ಸಮಾಜಕ್ಕೆ ಬಹುಮುಖ ಪ್ರತಿಭೆಗಳಾಗಿ ಒಂದು ಉಡುಗೊರೆ ಕೊಡಬೇಕು, ಆ ಮತದಾರ ಎಂದೂ ಮರೀಲಿಕ್ಕೆ ಸಾಧ್ಯವಿಲ್ಲ. ಯಾರು ಕಣ್ಣಲ್ಲಿ ನೀರು ಹರಿಸ್ತಾ ಇದ್ದಾನೆ, ಅವನ ತೊಂದರೆಯಲ್ಲಿ ಸಂಕಷ್ಟದಲ್ಲಿದ್ದಾಗ ಅವನ ಮನೆ ಬಾಗಿಲಿಗೆ ಹೋಗಿ ಅವನ ಸಂಕಷ್ಟ ನಿವಾರಿಸಿದರೆ ಮಾತ್ರ ಅವನು ಜನನಾಯಕನಾಗ್ತಾನೆ. ವೀಕ್ಷಕರೇ, ಈ ಜನನಾಯಕನಲ್ಲಿ ಅನೇಕ ಅದ್ಭುತ ಲಕ್ಷಣಗಳಿವೆ. ಈ ಜನನಾಯಕನಲ್ಲಿ ಮಾನವೀಯತೆ ಇದೆ, ಈ ಜನನಾಯಕನಲ್ಲಿ ಕರುಣೆ ಇದೆ. ಈ ಜನನಾಯಕನ ಆಸ್ತಿ ಏನು ಗೊತ್ತಾ ನಿಮಗೆ? ಕರ್ನಾಟಕ ರಾಜ್ಯದಲ್ಲಿ ನಿಮಗೆ ಎಲ್ಲವೂ ಗೊತ್ತಿರಬಹುದು. ಸತೀಶ್ ಜಾರಕಿಹೊಳಿ ಅವರ ಆಸ್ತಿ ಏನು? ಅವರ ಆಸ್ತಿ ಮೈಸೂರಿನಿಂದ ಬೀದರ್ ಯುವಕರ ಪಡೆಯೇ ಪ್ರಮುಖ ಆಸ್ತಿ. ಆ ಆಸ್ತಿಯನ್ನು ಯಾರು ಕೊಂಡುಕೊಳ್ಳಲಿಕ್ಕೆ ಸಾಧ್ಯವಿಲ್ಲ, ಆ ಆಸ್ತಿ ಮಾರಲಿಕ್ಕೆ ಸಾಧ್ಯವಿಲ್ಲ. ಅಪಾರ ಬೆಂಬಲಿಗರ ಒಂದು ಶಕ್ತಿಯ ನುಡಿಯೊಂದಿಗೆ, ಶಕ್ತಿಯ ಪಡೆಯೊಂದಿಗೆ ಇವತ್ತು ಗ್ರಾಮದಿಂದ ಹಿಡಿದು ಇಡೀ ಭ್ರಷ್ಟಾಚಾರ ಕರ್ನಾಟಕದಿಂದ ಮುಕ್ತ ಮಾಡಲಿಕ್ಕೆ ಹೊರಟಿರುವ ಏಕೈಕ ನಾಯಕನೆಂದರೆ ಸತೀಶ್ ಜಾರಕಿಹೊಳಿ. ಇವರಿಗೆ ಪ್ರೇರಣೆ ಜಯಪ್ರಕಾಶ್ ನಾರಾಯಣ್, ರಾಮ್ ಮನೋಹರ್ ಲೋಹಿಯಾವಾದಿಗಳಿಂದ ಬಂದಂತ ಅನುಭವ ಇದ್ದಲ್ಲಿ ಅಮೃತವಿದೆ ಅಂತ ಪಾಟೀಲ್ ಪುಟ್ಟಪ್ಪನವರು ಹೇಳ್ತಿದ್ರು. ಆ ಅನುಭವ ಇದ್ದಲ್ಲಿ ಅಮೃತವಿದೆ ಅನ್ನುವ ತತ್ವ ಸಿದ್ಧಾಂತದೊಂದಿಗೆ ಇವತ್ತು ಸಮಾಜಮುಖಿಯಾಗಿ ಕಾಂಗ್ರೆಸ್ ಪಕ್ಷದ ಒಂದು ಕಾರ್ಯಾಧ್ಯಕ್ಷನಾಗಿ ಚುಕ್ಕಾಣಿ ಹಿಡಿದು ಬಡವರ ಮನೆಗೆ ಪ್ರತಿ ಓಣಿ ಓಣಿಯಲ್ಲಿ, ಗ್ರಾಮ ನಗರದಲ್ಲಿ ಅನೇಕ ಶಿಬಿರ ಸಮಾರಂಭಗಳನ್ನು ಮಾಡುತ್ತಾ, ಅನೇಕ ಪದಾಧಿಕಾರಿಗಳನ್ನು ನೇಮಿಸುತ್ತಾ ಇವತ್ತು ಹೊರಮುತ್ತಿರುವ ಒಂದು ಚಿಲುಮೆಯ ಚಿತ್ತಾರ ಅಂದರೆ ಸತೀಶ್ ಜಾರಕಿಹೊಳಿ. ವೀಕ್ಷಕರೇ, ಈ ಸತೀಶ್ ಜಾರಕಿಹೊಳಿ ಅವರ ಬಗ್ಗೆ ನಾನು ಇನ್ನೂ ಒಂದು ಸ್ವಲ್ಪ ಸಂಕ್ಷಿಪ್ತ ಹೇಳ್ತೀನಿ ಕೇಳಿ. ಇವರ ಬಾಲ್ಯವೂ ಸಹಿತ ಕ್ರೀಡಾ ರಂಗದಿಂದ ಬಂದಂಥ ಬಾಲ್ಯ. ಇವರು ಬಾಲ್ಯದಿಂದಲೂ ಕ್ರೀಡೆಗೆ ಪ್ರೋತ್ಸಾಹ ನೀಡುತ್ತಾ ಅಲ್ಲಿಯೂ ಸಹಿತ ಗ್ರೌಂಡ್ನಲ್ಲಿಯೂ ಸಹಿತ ಇವರು ಯುವಕರ ಪಡೆಗಳನ್ನು ರಚನೆ ಮಾಡಿಕೊಂಡು ಇವತ್ತು ಕರ್ನಾಟಕ ರಾಜ್ಯ ಅಲ್ಲ, ಇಡೀ ಭಾರತ ಅಲ್ಲ, ಸಣ್ಣ ಕೈಗಾರಿಕೆ ಮಂತ್ರಿ ಇದ್ದಾಗ ವಿದೇಶಗಳಲ್ಲಿಯೂ ಸಹಿತ ಸತೀಶ್ ಜಾರಕಿಹೊಳಿ ಯಾರು ಅನ್ನೋದು ಗೊತ್ತಿದೆ ವೀಕ್ಷಕರೇ. ನಮ್ಮ ನಂಬರ್ 1 ಚಾನಲ್ ಹೆಚ್ಚಾಗಿ ವಿದೇಶದಲ್ಲಿ ಅನಿವಾಸಿ ಭಾರತೀಯರು ನೋಡ್ತಾರೆ. ಅಲ್ಲಿ ಪ್ರತಿಯೊಂದು ವಿಡಿಯೋಗಳನ್ನು ನೋಡಿದ ತಕ್ಷಣ ನಮಗೆ ಕಮೆಂಟ್ ಮುಖಾಂತರ ತಿಳಿಸ್ತಾರೆ. ಸತೀಶ್ ಜಾರಕಿಹೊಳಿ ಅವರ ಮಾಡುತ್ತಿರುವ ಅನೇಕ ಕಾರ್ಯಯೋಜನೆಗಳು ಸದಾ ಸುಗಮವಾಗಲಿ, ಅವರಿಗೆ ಲಕ್ಷ್ಮಣ ರೇಖೆ ಹಾಕುವಂತ, ಲಗಾಮು ಹಾಕುವಂತ ಯಾವ ನಾಯಕ ಇನ್ನು ಮುಂದೆ ಕರ್ನಾಟಕದಲ್ಲಿ ಬರಲಿಕ್ಕೆ ಸಾಧ್ಯವಿಲ್ಲ. ಯಾಕೆಂದರೆ ಇವರ ಮೂಲ ಬಂಡವಾಳವೇನು? ಸತ್ಯ, ನ್ಯಾಯ, ಧರ್ಮ, ಅನೇಕ ರೀತಿಯ ವಿಶಿಷ್ಟ ವಿಭಿನ್ನ ಕಾರ್ಯಕ್ರಮಗಳೊಂದಿಗೆ ವಿಭಿನ್ನ ಒಂದು ಸಿಂಪಲ್ ಬಟ್ಟೆ ಹಾಕೊಂಡು ಒಂದು ಸಿಂಪಲ್ ರಾಜಕಾರಣಿಯಾಗಿ ಎಲ್ಲರ ಮನೆ ಬಾಗಿಲಿಗೆ ಬರ್ತಾನೆ. ಅವನೇ ಜನನಾಯಕನಾಗಲಿಕ್ಕೆ ಸಾಧ್ಯ, ಮತ್ತೆ ಬೇರೆದವನು ಸಾಧ್ಯವಿಲ್ಲ ವೀಕ್ಷಕರೇ. ಇಂಥ ಅನೇಕ ಸಿದ್ಧಾಂತಗಳಿಂದ ರಾಜಕಾರಣ ತಯಾರು ಮಾಡಿದಂಥ ನಾವು ಒಂದು 40 ವರ್ಷಗಳ ಹಿಂದೆ ಅಂತ ರಾಜಕೀಯ ಮನಿಗಳನ್ನು ನಾವು ನೋಡಿರಬಹುದು. ಅಂತ ರಾಜಕಾರಣಿಗಳು ಅಲ್ಪದರಲ್ಲಿಯೇ ಬಂದು ಅಲ್ಪದರಲ್ಲಿಯೇ ಮಾಯವಾದರು. ಆದರೆ ಆವಾಗ ಇಂಥ ತಂತ್ರಜ್ಞಾನ ಮುಂದುವರೆದಿರಲಿಲ್ಲ.
ಇಂಥ ಒಂದು ಆಧುನಿಕ ಶೈಲಿಯ ಆಧುನಿಕ ಟೆಕ್ನಾಲಜಿ ಇದ್ದಿರಲಿಲ್ಲ. ಆದರೆ ಇವತ್ತು ಸಂಪನ್ಮೂಲ ಮತ್ತು ಆಧುನಿಕ ಟೆಕ್ನಾಲಜಿ ಇದ್ದ ಕಾರಣ ಇವತ್ತು ಜನನಾಯಕ ಯಾವ ರೀತಿ ಕಾರ್ಯ ಮಾಡ್ತಾ ಇದ್ದಾನೆ ಅನ್ನೋದು ಪ್ರತಿ ಮನೆಯ ಎಲ್ಲ ಸದಸ್ಯರಿಗೂ ಸಹಿತ ತಮ್ಮ ಮೊಬೈಲ್ದಿಂದ ನೋಡಬಹುದು ವೀಕ್ಷಕರೇ. ಮೊದಲು 30-40 ವರ್ಷದ ಹಿಂದೆ ವಿಧಾನಸೌಧದಲ್ಲಿ ಏನು ನಡೀತಾ ಇತ್ತು, ಇದು ಇವತ್ತು ಯಾವುದೇ ಒಂದು ಗ್ರಾಮೀಣ ಪ್ರದೇಶದಲ್ಲಿ ಗೊತ್ತಿರಲಾಗ್ತಿರ್ಲಿಲ್ಲ. ಇವತ್ತು ವಿಧಾನಸೌಧದಲ್ಲಿ ಏನಾಗ್ತಾ ಇದೆ ನೇರವಾಗಿ ನೀವು ಮನೆಯಲ್ಲಿ ಕೂತು ನೋಡ್ತಾ ಇರಬಹುದು. ಇಂಥ ಜನನಾಯಕರು ವಿಧಾನಸೌಧದಲ್ಲಿ ಯಾವ ರೀತಿ ತಮ್ಮ ಮತದಾರನ ಹಕ್ಕು ಬಗ್ಗೆ, ಮತದಾರನ ಒಂದು ಸ್ವತಂತ್ರತಾ ಬಗ್ಗೆ ಅಲ್ಲಿ ಪ್ರತಿಪಾದನೆ ಮಾಡಿ ಯಾವ್ಯಾವ ಒಂದು ಯೋಜನೆಗಳನ್ನು ಸದ್ದು ಗದ್ದಲವಿಲ್ಲದೆ, ಪ್ರಚಾರವಿಲ್ಲದೆ ಅನೇಕ ರೀತಿಯ ಕಾರ್ಯಕ್ರಮಗಳನ್ನ ಹಾಕಿಕೊಂಡಿದ್ದು ನೀವು ನಮ್ಮ ದೃಶ್ಯದಲ್ಲಿ ಸಂಪೂರ್ಣವಾಗಿ ಇವತ್ತು ನೋಡಬಹುದು ವೀಕ್ಷಕರೇ. ಈ ನೋಡುವ ಸುಧಾ ಕಾಲ ನಿಮಗೆ ಇವತ್ತು ಇದೆ. ಟೆಕ್ನಾಲಜಿಯಲ್ಲಿ ಒಂದು ಕೈಗಾರಿಕೋದ್ಯಮಿಯಲ್ಲಿ ಅವರು ಸ್ವಂತದೇ ಆದ ತಮ್ಮ ಸಕ್ಕರೆ ಕಾರ್ಖಾನೆಗಳನ್ನು ನಿರ್ಮಿಸಿ ಯಾವುದೇ ಸರ್ಕಾರದ ಅವಲಂಬಿತ ಕಾರ್ಖಾನೆಗಳೇ ಅಲ್ಲ, ತಮ್ಮ ಸ್ವಯಂ ಪ್ರೇರಣೆಯಿಂದ ತಮ್ಮ ಸ್ವಂತ ದುಡಿಮೆಯಿಂದ ಇವತ್ತು ಸಕ್ಕರೆ ಕಾರ್ಖಾನೆಗಳನ್ನು ಮಾಡಿ ನೂರಾರು ಯುವಕರಿಗೆ ಇವತ್ತು ಉದ್ಯೋಗ ಅನ್ನದಾತ ನೀಡಿದಂಥ ವ್ಯಕ್ತಿ ಅಂದರೆ ಸತೀಶ್ ಜಾರಕಿಹೊಳಿ ವೀಕ್ಷಕರೇ. ಆ ಕಾರ್ಮಿಕರು ಇವತ್ತು 1,000 ಇರ್ಬೋದು, ನಾಳೆ 10,000 ಇರ್ಬೋದು. ಪ್ರತಿ ಜಿಲ್ಲೆಗೆ ಇಂತಿಂಥ ಕಾರ್ಖಾನೆಗಳನ್ನ ಪ್ರಾರಂಭ ಮಾಡಿ ನಿರುದ್ಯೋಗಿ ನಿವಾರಣೆ ಮಾಡಿ ಯುವಕರ ರಟ್ಟೆಗೆ ಒಂದು ಕೈಗಳಿಗೆ ಒಂದು ದುಡಿಮೆಯ ಶಕ್ತಿ ಕೊಡಬೇಕಂತ ಒಂದು ತೀರ್ಮಾನ ಅವರ ಅಜೆಂಡಾ ಇದೆ. ಅವರು ನಮ್ಮ ಜೊತೆ ಅನೇಕ ಬಾರಿ ಮಾತನಾಡುವಾಗ ಕರ್ನಾಟಕದಲ್ಲಿ ಯುವಕರಿಗೆ ಒಂದು ಶಕ್ತಿ ತುಂಬಿದರೆ ರಾಜ್ಯವು ರಾಮರಾಜ್ಯ ಆಗುವುದರಲ್ಲಿ ಸಂದೇಹವಿಲ್ಲ ಅಂತ ಹೇಳ್ತಾ ಇರ್ತಾರೆ ವೀಕ್ಷಕರೇ. ಈ ಸತೀಶ್ ಜಾರಕಿಹೊಳಿಯವರ ಒಂದು ಅನುಭವದ ಕೆಲವು ವಿಷಯಗಳು ನಾವು ಕಂಡು ಹಿಡಿದಾಗ, ನಾನು 30 ವರ್ಷದಿಂದ ಅವರ ನೇರ ಸಂಪರ್ಕದಲ್ಲಿ ಈ ಜಾರಕಿಹೊಳಿ ಕುಟುಂಬ ಸಹೋದರರ ಜೊತೆ ನನ್ನ ಸಂಪರ್ಕ ಇದೆ. ಅದರಲ್ಲಿ ರಾಜಕಾರಣ ಪ್ರಾರಂಭ ಮಾಡಿದಂಥ ಏಕೈಕ ವ್ಯಕ್ತಿ ಇವತ್ತು ಸತೀಶ್ ಜಾರಕಿಹೊಳಿ ಅನ್ನೋದು ಇಡೀ ಬೆಳಗಾವಿ ಜಿಲ್ಲೆಯಲ್ಲ, ಕರ್ನಾಟಕದವರಿಗೆ ಎಲ್ಲರಿಗೂ ಗೊತ್ತಿರುವ ವಿಷಯ. ಇವರ ಸಿಂಪಲ್ ರಾಜಕಾರಣಕ್ಕೆ ಅನೇಕರು ಮಾರು ಹೋಗಿ ಇವರ ಬೆಂಬಲಿಗರಾಗಿ ಇನ್ನೂ ಮುಂದಿನ ಒಂದು ಒಳ್ಳೆಯ ಫ್ಯೂಚರ್ಗಳನ್ನ ಕಂಡುಕೊಳ್ಳಲಿಕ್ಕೆ ಅನೇಕ ತಯಾರಿ ಮಾಡ್ತಾ ಇದ್ದಾರೆ. ಇದು ಸಫಲ ಆಗುವುದರಲ್ಲಿ ಸಂದೇಹವಿಲ್ಲ. ಇದರಲ್ಲಿ ಕೆಲವು ವಿಷಯಗಳನ್ನ ಹೇಳ್ತೀನಿ ಕೇಳಿ ವೀಕ್ಷಕರೇ. ಇವತ್ತು ನೀವು ಕೇಳಲೇಬೇಕು, ಯಾಕೆಂದರೆ ಈ ವಿಡಿಯೋವನ್ನು ಒಂದು ಸ್ವಲ್ಪ ಧ್ಯಾನವಾಗಿ ಕೇಳಿ. ಕರ್ನಾಟಕಕ್ಕೆ ನಮ್ಮ ಇಂಥ ಒಂದು ಕೂಗು ಕೇಳುವಂಥ ಒಂದು ಗಟ್ಟಿ ನಾಯಕ ಬೇಕು ಅನ್ನೋದರಲ್ಲಿ ಸಂದೇಹವಿಲ್ಲ. ಆ ಗಟ್ಟಿ ನಾಯಕನಲ್ಲಿ ಶಕ್ತಿ ಇದೆ. ಆ ಗಟ್ಟಿ ನಾಯಕನೇ ಇವತ್ತು ಕರ್ನಾಟಕದ ಒಂದು ತಿರುವನ್ನು ಬೇರೆ ಹತ್ತಿರ ತಿರುವಲಿಕ್ಕೆ ಒಂದು ಶಕ್ತಿ ತುಂಬುವಂಥ ಒಂದು ಕರ್ನಾಟಕಕ್ಕೆ ಒಂದು ರತ್ನ ಸಿಕ್ಕಾಗತ್ತೆ ನೋಡಿ. ಅವರ ಕೈ ಬಲಪಡಿಸಿದಾಗ ನೀವು ಬಲಪಡಿಸುವಂಥ ಶಕ್ತಿ ಯುವಕರು ಈಗಾಗಲೇ 100ಕ್ಕೆ 80ರಷ್ಟು ತಯಾರಾಗಿದ್ದಾರೆ. ಇನ್ನು ಚುನಾವಣೆ 3 ವರ್ಷ ಇದೆ. ಅಷ್ಟರ ಒಳಗಡೆ ಇವತ್ತು ಗ್ರಾಮ ಪಂಚಾಯಿತಿ ಚುನಾವಣೆ ಆಗ್ತಾ ಇದೆ. ಆ ಗ್ರಾಮ ಪಂಚಾಯಿತಿಯಿಂದ ಅವರು ಶಕ್ತಿ ತುಂಬಿ ರಾಜ್ಯದ ಒಂದು ವಿಧಾನಸೌಧದಲ್ಲಿ ಚುಕ್ಕಾಣಿ ಹಿಡಿಯುವಂಥ ಅವರ ಹಿರಿಯ ನಾಯಕರ ಅನುಭವದೊಂದಿಗೆ, ಹಿರಿಯ ನಾಯಕರ ಸಲಹೆ ಸೂಚನೆಯೊಂದಿಗೆ ಮುನ್ನುಗ್ಗುತ್ತಿದ್ದು ಇವತ್ತಿನ ಈ ಕಂಪ್ಲೀಟ್ ಸ್ಟೋರಿ. ಕೆಲವು ವಾಕ್ಯಗಳನ್ನ ಹೇಳ್ತೀನಿ ಕೇಳಿ ವೀಕ್ಷಕರೇ. ಜಗತ್ತನ್ನೇ ಗೆಲ್ಲಲು ಬೇಕಾಗಿರುವ ಏಕೈಕ ಗುಣ ಸಚ್ಚಾರಿತ್ರ. ಎಲ್ಲ ದುರ್ದೈವದ ಕಾರಣ ಆಲಸ್ಯ ವೀಕ್ಷಕರೇ. ನಮ್ಮ ದುರವಸ್ಥೆಗಳಿಗೆಲ್ಲ ಕಾರಣ ಭೀತಿ. ಎಲ್ಲರಿಗೂ ಸಮಾನವಾಗಿ ಕೊಟ್ಟ ಸಂಪತ್ತು ಸಮಯ. ಪ್ರತಿ ಸತಿಗೆ ಉತ್ತಮ ಆಭರಣ ಪತಿದೇವ. ಸಾವಿರ ಯತ್ನಗಳಿಗಿಂತ ಶ್ರೇಷ್ಠ ಧರ್ಮ ಪರೋಪಕಾರ. ಅತ್ಯಂತ ಶ್ರೇಷ್ಠ ಸ್ವಭಾವ ತಾಳ್ಮೆ. ಅತ್ಯಂತ ಕೆಟ್ಟ ಗುಣ ಪರನಿಂದೆ. ಬಹುತೇಕ ಎಲ್ಲ ರೋಗಗಳಿಗೆ ಮುಖ್ಯ ಕಾರಣ ಅಜೀರ್ಣ. ಚಟಗಳಲ್ಲಿ ಅತಿ ಕೆಟ್ಟ ಚಟ ಚಾಡಿ ಹೇಳುವುದು ವೀಕ್ಷಕರೇ. ಬಂಧುಗಳಲ್ಲಿ ಶ್ರೇಷ್ಠ ಬಂಧು ವಿಶ್ವಾಸ. ವ್ಯಕ್ತಿಗಳ ಅಧಪತನಕ್ಕೆ ಮುಖ್ಯ ಕಾರಣ ಅಹಂಕಾರ. ಆಪತ್ಕಾಲದಲ್ಲಿ ಶ್ರೇಷ್ಠ ಆಪತ್ ಬಂದವ ಆತ್ಮವಿಶ್ವಾಸ. ಜಗತ್ತಿನಲ್ಲಿ ಎಲ್ಲ ಸಮಸ್ಯೆಗಳಿಗೆ ಪರಿಹಾರ ಆಧ್ಯಾತ್ಮಿಕ ಶಿಕ್ಷಣ. ಜಗತ್ತಿನಲ್ಲಿ ಬಾಧೆಗಳಲ್ಲಿ ಹೆಚ್ಚು ಬಾಧೆ ಕೊಡುವುದು ಯಾವುದು? ಸಾಲ ಬಾಧೆ ವೀಕ್ಷಕರೇ. ಎಲ್ಲ ದೇವತೆಗಳ ಮಾತೆ ಭಾರತ ಮಾತೆ. ಹುಚ್ಚುಗಳಲ್ಲಿ ಅತಿ ಕೆಟ್ಟ ಹುಚ್ಚು ಹೊಗಳಿಸಿಕೊಳ್ಳುವುದು. ಬದುಕಿನಲ್ಲಿಯೇ ಅತಿ ಹೀನ ಬದುಕು ಹಂಗಿನ ಬದುಕು. ಎಲ್ಲ ವಂಚನೆಗಳ ತಂದೆ ಆತ್ಮವಂಚನೆ. ಎಲ್ಲರ ಬದುಕಿಗೆ ಆಧಾರವಾಗಿರುವ ಪ್ರಮುಖ ಅಂಶ ವಿಶ್ವಾಸ. ಮನುಷ್ಯನಿಗೆ ಕಗ್ಗತ್ತಲಿನಿಂದ ಅತಿ ಹೆಚ್ಚು ಕತ್ತಲಾಗಿರುವುದು ಅಜ್ಞಾನ. ಈ ದೇಶದ ಎಲ್ಲ ನಾಯಕರ ನಾಯಕ ಸೈನಿಕ. ಜಗತ್ತಿನ ಎಲ್ಲ ಕೆಟ್ಟ ಕಾರ್ಯಗಳ ಬೆಳವಣಿಗೆಗೆ ಮುಖ್ಯ ಕಾರಣ ಸಜ್ಜನರ ನಿಷ್ಕ್ರಿಯ. ನೀರಿನಲ್ಲಿ ಅತಿ ಕೆಟ್ಟ ನೀರು ಕಣ್ಣೀರು ವೀಕ್ಷಕರೇ. ಜಗತ್ತಿನಲ್ಲಿ ಅತಿ ಒಳ್ಳೆಯ ಹಾಗೂ ಕೆಟ್ಟ ಅಂಗ ನಾಲಿಗೆ. ವರಗಳಲ್ಲಿ ಅತಿ ದೊಡ್ಡವರ ಆರೋಗ್ಯ. ಇವೆಲ್ಲ ಸಂತೃಪ್ತಿ ಮತ್ತು ಜಗತ್ತಿನಲ್ಲಿ ತುಂಬ ಕಷ್ಟಕರ ಹಾಗೂ ಸುಲಭವಾದ ಕ್ರಿಯೆ ಮೌನ. ಈ ಎಲ್ಲ ತತ್ವ ಸಿದ್ಧಾಂತದೊಂದಿಗೆ ಮುನ್ನುಗ್ಗುತ್ತಿರುವ ಸತೀಶ್ ಜಾರಕಿಹೊಳಿ ಅವರ ಈ ಚಾರಿತ್ರ್ಯಗಳು, ಈ ಸಚ್ಚಾರಿತ್ರದ ಒಂದು ಗುಣಗಳನ್ನು ಅಳವಡಿಸಿಕೊಂಡು ಇವತ್ತು ಕರ್ನಾಟಕ ರಾಜ್ಯಕ್ಕೆ ಒಂದು ದೀಪವಾಗಿ ಬೆಳಗುತ್ತಿದ್ದು, ಯುವಕರು ಇವತ್ತು ಎಚ್ಚೆತ್ತುಕೊಳ್ಬೇಕಾಗಿದೆ. ನಾವು ಪ್ರತಿಯೊಂದು ವಿಡಿಯೋ ಮಾಡುವಾಗ ಯಾರು ಯುವಕರ ಬಗ್ಗೆ ಹೊಸದಾಗಿ ಶೈಕ್ಷಣಿಕ ರಂಗದಲ್ಲಿ ಅನೇಕ ಆಧುನಿಕ ತಂತ್ರಜ್ಞಾನದೊಂದಿಗೆ ಅವರಿಗೆ ಶಿಕ್ಷಣ ಮತ್ತು ಆರೋಗ್ಯಗಳನ್ನು ಕೊಟ್ಟಂತ ಈ ನಾಯಕರಿಗೆ ನೀವೆಲ್ಲರೂ ಬೆಂಬಲ ವ್ಯಕ್ತಪಡಿಸಿದರೆ ಕರ್ನಾಟಕದಲ್ಲಿ ಒಂದು ರಾಜ್ಯ ರಾಮರಾಜ್ಯ ಆಗ್ತಿರ್ಬೋದು. NT Ramarao election ನಿಂತರೆ ಬಿರುಗಾಳಿ ಹಾಗೆ ಬರ್ತಾ ಇದ್ರು. ಪ್ರಫುಲ್ ಕುಮಾರ್ ಮಹಾಂತದ ಉದಾಹರಣೆ ಹೇಳಿದ್ದೇನೆ ವೀಕ್ಷಕರೇ, ಜಗನ್ಮೋಹನದ ಉದಾಹರಣೆ ಹೇಳಿದ್ದೇನೆ ನಾನು ಈಗಾಗಲೇ ಈ ಹಿಂದೆ. ಇಂಥ ಎಲ್ಲ ನಾಯಕನ ಗುಣ ಈ ಸತೀಶ್ ಜಾರಕಿಹೊಳಿ ಅವರ ಹತ್ರ ಇದೆ. ಇವರು ಶಿಕ್ಷಣ ಮತ್ತು ಆರೋಗ್ಯಕ್ಕೆ ಹೆಚ್ಚಿನ ಮಹತ್ವ ಕೊಡುವವರು. ಇವರು ಕರ್ನಾಟಕ ರಾಜ್ಯದಲ್ಲಿ ಇನ್ನೂ ಹೆಚ್ಚಿನ ಬೆಳವಣಿಗೆ ಆಗಲಿಕ್ಕೆ ಯುವಕರ ಇವರ ಕೈ ಬಲಪಡಿಸಲಿಕ್ಕೆ ಎಲ್ಲರೂ ಇವತ್ತು ಮುನ್ನುಗ್ತಾ ಇದ್ದಾರೆ. ಇದರಲ್ಲಿ ಕರ್ನಾಟಕ ರಾಜ್ಯದ KPCC ಕಾರ್ಯಾಧ್ಯಕ್ಷರಾಗಿ ಪ್ರಮುಖ ಒಂದು ಸ್ಥಾನ ಸಹಿತ ಪಡೆದುಕೊಂಡಿದ್ದಾರೆ. ಇವರು ಯುವಕರಲ್ಲಿಯೇ ಕರ್ನಾಟಕ ರಾಜ್ಯದಿಂದ ಸರ್ಕಾರ ರಚನೆ ಮಾಡುವಂತ ಪ್ರಮುಖ ಪಾತ್ರ ವಹಿಸುವುದರಲ್ಲಿ ದೆಹಲಿ ಹೈಕಮಾಂಡು ಸಹಿತ ಇವರ ಪ್ರತಿಯೊಂದು ಬೆಳವಣಿಗೆಯ ಮೇಲೆ ಕಣ್ಣಿಟ್ಟು ಕಣ್ಣಿಟ್ಟು ನೋಡ್ತಾ ಇದೆ. ಇವರ ಶಕ್ತಿ ಮತ್ತು ಬೆಳವಣಿಗೆ ಇನ್ನು ಕೆಲವೇ ದಿನಗಳಲ್ಲಿ ನಿರ್ಣಯ ಆಗತ್ತೆ. ಗ್ರಾಮ ಪಂಚಾಯಿತಿ ಚುನಾವಣೆ ಅದು ಒಂದು ಲಕ್ಷ್ಮಣ್ ರೇಖೆ ಆಗತ್ತೆ. ಆ ಲಕ್ಷ್ಮಣ್ ರೇಖೆ ಸರಿಸಲಿಕ್ಕೆ ಯಾರಿಗೂ ತಾಕತ್ ಬರೋಲ್ಲ. ಆ ಗ್ರಾಮ ಪಂಚಾಯಿತಿ ಚುನಾವಣೆಯೇ ಮುಂದಿನ ಕರ್ನಾಟಕದಲ್ಲಿ ಸರ್ಕಾರ ರಚನೆ ಮಾಡಲಿಕ್ಕೆ ಸತೀಶ್ ಜಾರಕಿಹೊಳಿ ಪ್ರಮುಖ ಪಾತ್ರ ವಹಿಸಲಿಕ್ಕೆ ಸಂದೇಹವಿಲ್ಲ ವೀಕ್ಷಕರೇ. ಇವತ್ತಿನ ಇದು ಕಂಪ್ಲೀಟ್ ಸ್ಟೋರಿ. ಇದರ ವಿಡಿಯೋ ಸಹಿತ ಅವರು ಏನೇನು ಮಾಡಿದ್ದಾರೆ, ಯಾವ ಸಾಧನೆಗಳನ್ನ ಮಾಡಿದ್ದಾರೆ, ಯಾವ ರೀತಿ ಸಿಂಪಲ್ ಮಾತಾಡ್ತಾರೆ, ಯಾವ ರೀತಿ ಅವರು ಧರ್ಮ ಎಲ್ಲ ಸರ್ವ ಧರ್ಮದವರ ಜೊತೆ ಭಾವೈಕ್ಯತೆಯ ಸಂಕೇತ ಸಾರಿಕೊಳ್ಳುತ್ತಾ ಅವರು ತಮ್ಮ ಸ್ಮಶಾನದಲ್ಲಿ ಕಾರ್ಯಕ್ರಮಗಳನ್ನ ಮಾಡ್ತಾರೆ. ಸ್ಮಶಾನದಲ್ಲಿ ತಮ್ಮ ಕಾರು ಉದ್ಘಾಟನೆ ಮಾಡಿದ್ದಾರೆ. ವಿಭಿನ್ನ ರೀತಿಯ ಅವರ ಕಾರ್ಯಕ್ರಮಗಳು, ವಿಭಿನ್ನ ಶೈಲಿಯ ಅವರ ಕಾರ್ಯಕ್ರಮಗಳು, ಯಾವಾಗಲೂ ಆಡಂಬರ ಮತ್ತು ವೈಭವಪೂರಿತಕ್ಕೆ ಅವರು ಯಾರೂ ಯಾವಾಗಲೂ ಮಾರು ಹೋಗಲಿಲ್ಲ. ಅದಕ್ಕೆಲ್ಲ ತಿಲಾಂಜಲಿ ಮಾಡ್ತಿದ್ರು. ಅದಕ್ಕೆ ಒಂದು ಅನೇಕ ಉದಾಹರಣೆಗಳು ಸಹಿತ ಇವೆ. ಅವೆಲ್ಲವನ್ನ ನೀವು ನಮ್ಮ ದೃಶ್ಯದಲ್ಲಿ ನೋಡಬಹುದು ವೀಕ್ಷಕರೇ. ಇದು ಇವತ್ತು ಕರ್ನಾಟಕದ ಜನಮೆಚ್ಚಿನ ನಾಯಕ ಸತೀಶ್ ಜಾರಕಿಹೊಳಿ ಅವರ ಕಂಪ್ಲೀಟ್ ಸ್ಟೋರಿ ವೀಕ್ಷಕರೇ. ಇದನ್ನು ವೀಕ್ಷಿಸಿ ನಿಮ್ಮ ಆಪ್ತ ಯುವಕರಿಗೆ ಇದನ್ನು ಶೇರ್ ಮಾಡಿ. ಆಪ್ತ ಪ್ರತಿಯೊಬ್ಬ ಯುವಕ ಕರ್ನಾಟಕ ರಾಜ್ಯದ ಈ ಜನನಾಯಕನ ಮೆಚ್ಚುಗೆಯ ಗುಣಗಳನ್ನು ಅಳವಡಿಸಿಕೊಂಡು ಎಲ್ಲರೂ ಒಂದು ಮುಖ್ಯವಾಹಿನಿಗೆ ಬಂದರೆ ಕರ್ನಾಟಕ ರಾಜ್ಯ ಶಕ್ತಿಯುತವಾದ ಒಂದು ಸತೀಶ್ ನೇತೃತ್ವದಲ್ಲಿ ನೆರವೇರುತ್ತದೆ ಅನ್ನೋದೇ ನಂಬರ್ 1 ಚಾನಲ್ದ ಆಶಯ ವೀಕ್ಷಕರೇ. ಮತ್ತೆ ಕರ್ನಾಟಕ ರಾಜ್ಯದ ಮತ್ತೆ ಯಾವುದೇ ಸಾಮಾಜಿಕ ಮತ್ತು ಆರ್ಥಿಕ ರಂಗದ ಪ್ರಮುಖ ಸ್ಟೋರಿಯೊಂದಿಗೆ ಬರುತ್ತೇನೆ ವೀಕ್ಷಕರೇ. ನಮಸ್ಕಾರ. ನಂಬರ್ 1 ಚಾನಲ್ ಫಾಲೋ ಮಾಡೋದನ್ನ ಮರೆಯಬೇಡಿ. ನಂಬರ್ 1 ಚಾನಲ್ಗೆ ನಿಮ್ಮಲ್ಲಿ ಯಾವುದೇ ಸಮಸ್ಯೆಗಳು ಇದ್ದರೆ, ಯಾವುದೇ ಸಾಮ್ರಾಜ್ಯ ಇತಿಹಾಸಗಳಿದ್ದರೆ ನೇರವಾಗಿ ನಮ್ಮನ್ನು ಸಂಪರ್ಕಿಸಿರಿ. ನಮ್ಮ ತಂಡ ಅಲ್ಲಿ ಬರುತ್ತೆ, ಚಿತ್ರೀಕರಣ ಮಾಡುತ್ತೆ ವೀಕ್ಷಕರೇ. ನಮಸ್ಕಾರ.
जैसा कि हम लोग जानते हैं, सतीश जारकिहोली के पास पूरी काबिलियत है सीएम बनने की। आज हम उनके कुछ डेवलपमेंट के बारे में बात करने वाले हैं, कुछ उनके एरिया के डेवलपमेंट के बारे में बात करने वाले हैं और कितने सारे उन्होंने काम किए हैं उनके बारे में बात करने वाले हैं। तो सालाना जितने भी नौकरी नॉर्थ कर्नाटका में लगाने वाले आते हैं उनके पास सभी की नौकरी लग जाती है, यानी कि उनकी फैक्ट्रीज हैं, बिजनेसेस हैं बड़े बड़े, उनके अंदर वो अपने जॉब्स लगा लेते हैं। तो फ्रेंड, जितने भी लोग हैं यहाँ पे जो उनके क्षेत्र में आते हैं, नॉर्थ कर्नाटक के पास आते हैं, जो भी लोग अगर जॉब्स के लिए satish jarkiholi के पास जाएंगे तो उनकी जॉब लगने वाली है, ये तो फिक्स है। और इसी वजह से वो कभी भी हारते नहीं है। सतीश जारकिहोली के जो क्षेत्र है यमकनमर्डी, वहाँ अभी तक कोई भी जीता नहीं है सिवाय सतीश जारकिहोली के। सतीश जारकिहोली का मिशन और विजन बहुत ही क्लियर है। सतीश जारकिहोली का मिशन ये है कि वो जितने भी लोग हैं जो उनके एरिया में आते हैं, पूरे कर्नाटका में आते हैं, उनके दिमाग में से मिथ्स को हटाना, यानी कि जो भी मूढ़ नंबिके हैं, जो भी अंधविश्वास है, उसको हटाना इनका मिशन है। और इनका विजन जो है पूरे कर्नाटका को डेवलपमेंट करने का है। तो फ्रेंड्स, इनके इतने सारे फैंस हैं कि हर एक कर्नाटका के ज़िले में हो, छोटे छोटे ग्राम में हो, सभी लोग इनको जानते हैं। आज केपीसीसी के कार्याध्यक्ष बन चुके हैं सतीश जारकिहोली, जो कि एक बहुत ही प्राउड की बात है, बहुत ही खुशी की बात है। गोकाक क्षेत्र को आज लोग जानते हैं तो सिर्फ सतीश जारकिहोली की वजह से और उनके भाई रमेश जारकिहोली की वजह से। तो फ्रेंड, जितने भी लोग आज उनको पसंद करते हैं, जितने भी उनके फैमिली को पसंद करते हैं, वो सभी सतीश जारकिहोली के बदौलत हैं। आपने देखा होगा, नोटिस भी किया होगा कि सतीश जारकिहोली एक ही कपड़े पहने होते हैं हर जगह पे। इसका मतलब जो निकलता है, जो कि बहुत बड़े बड़े लोग आज जो कामयाब लोग हैं वो कहते हैं कि जो आदमी सेम रहता है पॉलिटिक्स में, जो आदमी पहले से जैसे वो रहता है, जैसे पब्लिक का सर्वेंट बन के रहता है, वो कभी भी बदलता नहीं है। ये उसका उदाहरण है कि वो कभी भी बदलेंगे नहीं, अपने फ़ायदे के लिए हो, अपने करियर के लिए हो, कभी भी बदलेंगे नहीं। तो फ्रेंड्स, वो हर वक्त पब्लिक की डिमांड्स के ऊपर काम करते हैं, पब्लिक सर्वेंट बन के काम करते हैं। बहुत ही अच्छे अच्छे डेवलपमेंट्स उन्होंने आज तक किए हैं। ये उनका गॉड गिफ्ट है और उनकी आदत भी है और बहुत ही अच्छी एक the leader quality है उनके पास, मतलब एक क्वालिटी लीडर की है उनकी, जो कभी भी पैसों के लिए हो, लालच के लिए हो, कभी भी बदलेंगे नहीं लोगों के लिए। गोकाक क्षेत्र एक ऐसा क्षेत्र है जहाँ पे पॉलिटिकल की हीट बनी रहती है, पॉलिटिक्स की हीट बनी रहती है। मतलब जितने भी पॉलिटिकल करियर आज बने हैं नॉर्थ कर्नाटका से, वो सभी सतीश जारकिहोली जी के बदौलत हैं। उनकी जितने भी फैमिली मेंबर्स हैं सतीश जारकिहोली की वजह से ही आज पॉलिटिक्स में उतर चुके हैं। तो फ्रेंड्स, हर एक उनका भाई जो है सतीश जारकिहोली के हर एक जितने भी 5 भाइयों में से जितने भी भाई हैं, सिवाय एक के, सभी लोग आज पॉलिटिक्स में। तो लोगों का प्यार जितना उनको मिलता है वो किसी भी पॉलिटिकल लीडर को आज नहीं मिलता है। जितना भी वो काम करते हैं सभी मास्टरमाइंड काम करते हैं। तो फ्रेंड्स, आज के लिए इतना ही। अगर ये वीडियो आपको पसंद आया तो प्लीज़ लाइक करना, ज़्यादा से ज़्यादा शेयर करना और हमारे चैनल को फॉलो और सब्सक्राइब करना। सब्सक्राइब करने के लिए आपको यूट्यूब पे No.1 news Kannada search करना होगा, वहाँ पे हमारा चैनल आ जाएगा। तो वहाँ पे आप उसको लाइक और सब्सक्राइब कर देना और बेल आइकन को ऑल कर लेना ताकि हर एक लेटेस्ट अपडेट्स आपको वहाँ पे मिलते रहे। So friends, thank you.
As we all know, Satish Jarkiholi have the ability to be our next Chief Minister. He did many developments in his area and in North Karnataka. He gave too many jobs in North Karnataka yearly. He have his own factories, business, etc. His mission is to remove the myths from the people and vision is to develop Karnataka. He have too many fans and that is the reason why Satish Jarkiholi is famous in all over Karnataka. No one can copy his vision and his personality.
Because it is God's gift. We all know that Satish Jarkiholi wear same dress in every function and ceremonies. This shows the quality of a leader who will never change for his people. Gokak is the high voltage political area and the mastermind of his area in Satish Jarkiholi. No one can defeat him in present or in future. So that's it for you today, guys. If you like this video, share to your friends and don't forget to follow and subscribe to our channel. Thank you.
ದಾನ ಧರ್ಮ ಮಾಡುವ ದೇಹಿ ಅಂದ್ರೆ ಕಾಯುವ ಈ ನಾಡ ಸೇವಕ, ಸೇವೆನೇ ಇವನ ಕಾಯಕ. ದಾನದಲ್ಲಿ ಕರ್ಣನೋ, ಆದರ್ಶದಿ ರಾಮನು, ಪ್ರೇಮದಲ್ಲಿ ಬುದ್ಧನೋ, ಜ್ಞಾನದಲ್ಲಿ ಭೀಷ್ಮನೋ. ಸೇವಕ, ನ್ಯಾಯ ನೀತಿ ಪಾಲಕ, ಶಾಂತಿ ಮಂತ್ರ ಹೇಳುವ, ಶಾಂತಿಗಾಗಿ ಬಾಳುವ, ಈ ಜನಕ್ಕೆ ಬಾಳುವ, ಪ್ರೀತಿಯನೇ ಸಾರುವ, ಈ ಅರಸ ನಿಮ್ಮವ ಎನ್ನುತ್ತಲೇ ಬಾಳುವ. ಆದರ್ಶದಿ ರಾಮನು, ಪ್ರೇಮದಲ್ಲಿ ಬುದ್ಧನೋ, ಜ್ಞಾನದಲ್ಲಿ ಭೀಷ್ಮನು. ದಾನ ಧರ್ಮ ಮಾಡುವ ದೇಹಿ ಅಂದ್ರೆ ಕಾಯುವ ಈ ನಾಡ ಸೇವಕ, ಸೇವೆನೇ ಇವನ ಕಾಯಕ. ದಾನದಲ್ಲಿ ಕರ್ಣನೋ, ಆದರ್ಶದಿ ರಾಮನು, ಪ್ರೇಮದಲ್ಲಿ.